ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಬ್ರಹ್ಮಾಂಡದಲ್ಲಿ ಎರಡು ದೈತ್ಯ ಶಕ್ತಿಗಳೆಂದರೆ ದೇವತೆಗಳು ಮತ್ತು ರಾಕ್ಷಸರು. ದೇವತೆಗಳೊಂದಿಗೆ ರಾಕ್ಷಸರ ಸಂಘರ್ಷ ಎಲ್ಲರಿಗೂ ತಿಳಿದೇ ಇದೆ. ರಾಕ್ಷಸರಿಗೆ ಯಾವಾಗಲೂ ಸ್ವರ್ಗದ ಮೇಲೆ ಕಣ್ಣು. ಹೀಗಾಗಿ ಮತ್ತೆ ಮತ್ತೆ ಸ್ವರ್ಗದ ಮೇಲೆ ದಾಳಿ ನಡೆಸುತ್ತಾ ಅದನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ಳಲು ಯತ್ನಿಸುತ್ತಲೇ ಇರುತ್ತಾರೆ. ಇದಕ್ಕಾಗಿ ಅವರು ಯಾವ ದುಷ್ಟ ಮಾರ್ಗವನ್ನಾದರೂ ಅನುಸರಿಸಲು ಸಿದ್ಧ. ದೇವತೆಗಳು ಮತ್ತು ರಾಕ್ಷಸರು ಇಬ್ಬರು ಶಕ್ತಿಶಾಲಿಗಳೇ ಆದರೂ ಆರಂಭದಲ್ಲಿ ರಾಕ್ಷಸರಿಗೆ ಜಯ. ಇದಕ್ಕೆ ಕಾರಣ ಅವರು ಅನುಸರಿಸುತ್ತಿದ್ದ ವಂಚನೆಯ ದಾರಿ. ಕೊನೆಗೆ ರಾಕ್ಷಸರನ್ನ ಸೋಲಿಸಲು ದಾರಿ ತೋರಿಸುವಂತೆ ದೇವತೆಗಳೆಲ್ಲ ವಿಷ್ಣುವಿನ ಬಳಿ ತೆರಳುತ್ತಾರೆ. ವಿಷ್ಣು ನೀಡಿದ ಸಲಹೆಯಂತೆ ದೇವತೆಗಳೆಲ್ಲ ಸೇರಿ ಸಮುದ್ರ ಮಂಥನ ಮಾಡಿ ಅಮೃತ ಪಡೆಯುತ್ತಾರೆ. ಇದು ದೇವತೆಗಳಿಗೆ ಅಮರತ್ವವನ್ನ ನೀಡಿತ್ತಲ್ಲದೆ ರಾಕ್ಷಸರನ್ನ ಎದುರಿಸುವ ಅಗಾಧ ಶಕ್ತಿಯನ್ನು ಕೂಡ ನೀಡುತ್ತದೆ. ಸಮುದ್ರ ಮಂಥನದ ವೇಳೆ ದೇವತೆಗಳಿಗೆ ಅಮೃತದ ಜೊತೆ ಸೋಮರಸವೂ ದೊರೆಯುತ್ತದೆ. ಇದು ಎಲ್ಲ ರೋಗಗಳಿಗೂ ದಿವ್ಯೌಷಧ, ಮತ್ತಿನ ಸುರಪಾನ. ಇದನ್ನು ಅಡಗಿಸಿಟ್ಟ ದೇವತೆಗಳು ಅದರ ಕಾವಲಿಗೆ ದೇವಮಾನವರಾದ ಗಂಧರ್ವರನ್ನ ನಿಯೋಜಿಸುತ್ತಾರೆ. ಈ ಕಾವಲಿನ ಮುಖ್ಯಸ್ಥನಾಗಿದ್ದ ವಿಶ್ವವಸು ಎಂಬ ಗಂಧರ್ವ ಸೋಮರಸದ ಮೇಲೆ ಕುತೂಹಲ ಹೆಚ್ಚಿ ಹೇಗಾದರೂ ಮಾಡಿ ಇದನ್ನು ತನ್ನದಾಗಿಸಿಕೊಳ್ಳಬೇಕೆಂಬ ಹಂಬಲ ಹುಟ್ಟುತ್ತದೆ. ಹೇಗಿದ್ದರೂ ನಾನಿದರ ಕಾವಲು ಕಾಯುತ್ತಿದ್ದೇನೆ, ನಾನು ಇದರ ರುಚಿ ನೋಡುವುದರಲ್ಲಿ ತಪ್ಪಿಲ್ಲ ಎನ್ನುವುದು ಅವನ ಯೋಚನೆ. ಒಂದು ದಿನ ಸೋಮರಸದ ಗಡಿಗೆಯನ್ನ ಕದ್ದು ಬೇರೆಡೆ ಬಚ್ಚಿಡುತ್ತಾನೆ. ವಿಷಯ ತಿಳಿದು ದೇವತೆಗಳು ಕುಪಿತಗೊಳ್ಳುತ್ತಾರಾದರೂ ಗಂಧರ್ವರು ಅವರ ಸ್ನೇಹಿತರೇ ಆಗಿದ್ದರಿಂದ ದಾಳಿ ನಡೆಸದಿರಲು ನಿರ್ಧರಿಸುತ್ತಾರೆ. ಹೇಗಾದರೂ ಮಾಡಿ ಶಾಂತಿಯಿಂದ ವಿಶ್ವವಸುವಿನ ಬಳಿಯಿದ್ದ ಸೋಮರಸವನ್ನು ಹಿಂಪಡೆಯಲು ಯೋಚಿಸಿದರೂ ದಾರಿ ಕಾಣದಾಗುತ್ತದೆ. ಕೊನೆಗೆ ಸಹಾಯಕ್ಕಾಗಿ ಸರಸ್ವತಿ ದೇವಿಯ ಮೊರೆ ಹೋಗುತ್ತಾರೆ. ಇವರ ಮನವಿಗೊಪ್ಪಿದ ಸರಸ್ವತಿ ದೇವಿ ಸೋಮರಸವನ್ನ ಮರಳಿ ತರುವುದಾಗಿ ದೇವತೆಗಳಿಗೆ ಭರವಸೆ ಕೊಟ್ಟು ಕಳುಹಿಸುತ್ತಾಳೆ. ಸ್ಫುರದ್ರೂಪಿ ಹೆಂಗಸಿನ ರೂಪ ತಳೆದ ಸರಸ್ವತಿ ದೇವಿ ವೀಣೆ ಹಿಡಿದು ಗಂಧರ್ವರಿರುವ ಸ್ಥಳಕ್ಕೆ ತೆರಳಿ ಅಲ್ಲೊಂದು ಉದ್ಯಾನವನದಲ್ಲಿ ಮಧುರವಾದ ಸಂಗೀತ ನುಡಿಸಲಾರಂಭಿಸುತ್ತಾಳೆ. ಹಿಂದೆಂದೂ ಕೇಳಿರದಂತಹ ಆ ಸಂಗೀತಕ್ಕೆ ಮಾರುಹೋದ ಗಂಧರ್ವರು ಸರಸ್ವತಿಯನ್ನ ಸುತ್ತುವರಿಯುತ್ತಾರೆ.
ವೀಣೆಯನ್ನ ನುಡಿಸುತ್ತಲೇ ಇದ್ದ ಸರಸ್ವತಿ ದೇವಿ ಇದ್ದಕ್ಕಿದ್ದಂತೆ ವೀಣಾ ವಾದನವನ್ನ ನಿಲ್ಲಿಸುತ್ತಾಳೆ. ಇದರಿಂದ ಬೇಸರಗೊಂಡ ಗಂಧರ್ವರು ಮುಂದುವರೆಸುವಂತೆ ಕೋರುವುದಲ್ಲದೆ ತಮಗೂ ಆ ಸಂಗೀತ ಹೇಳಿಕೊಡುವಂತೆ ಬೇಡುತ್ತಾರೆ. ಆಗ ತಾವು ಕದ್ದು ತಂದಿರುವ ಸೋಮರಸದ ಮಡಿಕೆಯನ್ನ ವಾಪಸ್ ನೀಡಿದರೆ ಸಂಗೀತ ಹೇಳಿಕೊಡುವುದಾಗಿ ಸರಸ್ವತಿ ದೇವಿ ಷರತ್ತು ವಿಧಿಸುತ್ತಾಳೆ. ಹಾಗೆ ಮಾಡಿದ್ದಲ್ಲಿ ಅವರಿಗೆ ಸಂಗೀತ ಕಲಿಸುವುದಾಗಿ ತಿಳಿಸುತ್ತಾಳೆ. ಅದಕ್ಕೊಪ್ಪಿದ ಗಂಧರ್ವರು ಸೋಮರಸವನ್ನು ಅವಳಿಗೆ ನೀಡಿ ಅವಳಿಂದ ಸಂಗೀತ ಕಲಿಯುತ್ತಾರೆ. ದೇವಿ ಸರಸ್ವತಿಯಿಂದ ಸಂಗೀತ ಕಲಿತ ಗಂಧರ್ವರು ಸುರಲೋಕದ ಸಂಗೀತಗಾರರಾಗುತ್ತಾರೆ. ತನ್ನ ಚಾಣಾಕ್ಷತೆಯಿಂದ ಸರಸ್ವತಿ ಅತ್ಯಂತ ಸುಲಭವಾಗಿ ಸೋಮರಸವನ್ನು ಮರಳಿ ತರುತ್ತಾಳೆ. ನಂತರ ದೇವತೆಗಳೆಲ್ಲ ಸೇರಿ ಸರಸ್ವತಿ ದೇವಿಗೆ ಅನುಷ್ಮತಿ ಎಂದು ಹೆಸರಿಡುತ್ತಾರೆ. ಸ್ನೇಹಿತರೆ, ಈ ಪ್ರಾಣಿ ಜಗತ್ತಿನಲ್ಲಿ ಜೀವಶಕ್ತಿ ರೂಪದಲ್ಲಿ ವ್ಯವಹರಿಸುವ ಶ್ರೇಷ್ಠ ಶಕ್ತಿಯೇ ಸೋಮ. ಇದು ಒಂದು ಮೂಲಿಕಾ ರಸ, ತರಂಗರಸ, ದೈವರಸ, ಜೀವರಸವಾಗಿ, ಜೀವಶಕ್ತಿಯಾಗಿ ಇಂದ್ರವೆಂಬ ಬಲರೂಪದಲ್ಲಿ ಜೀವಿಗಳಲ್ಲಿ ವ್ಯವಹರಿಸುತ್ತದೆ. ಹಾಗಾಗಿ ಪ್ರಾಣಿಗಳಿಗೆ ಅತಿ ಶ್ರೇಷ್ಠ ಪಾನೀಯವೆಂದರೆ ಸೋಮ. ಅದು ಕುಡಿಯಲು ಅರ್ಹವೂ ಶ್ರೇಷ್ಠವೂ ಆದ್ದರಿಂದ ಪಾನೀಯ. ಮಾನವನು ತನ್ನ ಬೌದ್ಧಿಕ ಶಕ್ತಿ, ಜ್ಞಾನಶಕ್ತಿ, ಇಚ್ಛಾಶಕ್ತಿಯನ್ನು ಕ್ರೋಢೀಕರಿಸಿ ಈ ರಸಶಕ್ತಿಯನ್ನು ಉತ್ಪಾದಿಸಿ ಪಡೆಯಬಲ್ಲನಾದ್ದರಿಂದ ಹಾಗೂ ಸ್ವಶ್ರಮದಿಂದ ತಯಾರಿಸಿದ್ದಾದ್ದರಿಂದ ಅದನ್ನು ಪೇಯ. ಹಾಗಾಗಿ ನಮ್ಮ ವೇದ ಸಾಹಿತ್ಯಗಳಲ್ಲಿ ಶ್ರೇಷ್ಠವಾದದ್ದು ಎಂದು ಹೆಸರಿಸಲ್ಪಟ್ಟಿದೆ. ವೇದಗಳಲ್ಲಿ ಋಷಿ ಮುನಿಗಳ ಪೇಯವೆಂದು, ದೇವತೆಗಳು ಇದನ್ನು ಇಷ್ಟಪಡುತ್ತಿದ್ದರೆಂದು ಅಮೃತ ಸಮಾನವೆಂದು ಹೆಸರಿಸಿದೆ. ದೈಹಿಕವಾಗಿ ಮಾತ್ರವಲ್ಲ, ಆತ್ಮಿಕ ಉಲ್ಲಾಸದಾಯಕವೆಂದು ಅದನ್ನು ಮದ್ಯ ಎಂದಿದ್ದಾರೆ. ಹಾಗೆಂದು ಈಗಿನ ಆಲ್ಕೋಹಾಲ್ ಮಿಶ್ರಿತ ಮದ್ಯವಲ್ಲ. ದೇವತೆಗಳು, ಋಷಿಗಳು ಮದ್ಯಪಾನ ಮಾಡುತ್ತಿದ್ದರು ಎಂದು ಕೆಲವರು ತಮ್ಮ ಪಾಕ್ಷಿಕ ಹೇಳಿಕೆಗಳಲ್ಲಿ ಸಮರ್ಥಿಸಿಕೊಳ್ಳುತ್ತಾರೆ. ಆದರೆ ಆ ಮದ್ಯವೇ ಬೇರೆ, ಈ ಮದ್ಯವೇ ಬೇರೆ. ಇದನ್ನು ಸೋಮವೆಂದು ಹೆಸರಿಸಿದರು. ಇದೊಂದು ಮೂಲಿಕಾ ರಸ ಮಾತ್ರವಲ್ಲ, ಪ್ರಧಾನ ಮೂಲಿಕೆ ಸೋಮಲತಾ ಅಥವಾ ಸಂಜೀವವರ್ಣಿ, ಜ್ಯೋತಿರ್ಲತಾ, ಸುವರ್ಣಪರ್ಣಿ, ಕುಸುಮರಾಗ, ರಸೋತ್ಪಲ, ಅಮೃತಪರ್ಣಿ, ಸ್ನೇಹಕಾಂಡ, ಉಜ್ಜೀವಕ, ಜ್ಯೋತಿಷ್ಮತಿ ಎಂಬ ಬೇರೆ ಬೇರೆ ನಾಮಗಳಿಂದ ಗುರುತಿಸಲ್ಪಟ್ಟಿದೆ. ಇದಲ್ಲದೆ ಇನ್ನೂ ಹಲವಾರು ಮೂಲಿಕೆಗಳಿಂದ ರಸಯೋಜನ ವಿಧಾನದಂತೆ ಶಾಸ್ತ್ರೀಯವಾಗಿ ತಯಾರಿಸುವ ಪೇಯವೇ ಸೋಮರಸ. ಇದನ್ನು ಶುದ್ಧವಾಗಿ ಸತ್ವಯುತವಾಗಿ ತಯಾರಿಸುವುದಕ್ಕೆ ಇಷ್ಟು ಮೂಲಿಕೆಗಳ ಅಗತ್ಯವಿದೆ. ಬರೀ ಸೋಮಲತೆಯೊಂದೇ ಅಲ್ಲ, ಹೇಳುವುದು ಮಾತ್ರ ಸೋಮರಸವೆಂದು, ಆದರೆ 100 ಮೂಲಿಕೆಯ ಸಂಯೋಗದಿಂದ ಈ ಸೋಮರಸ ತಯಾರಿಸಬೇಕು.
ಪಂಚಮೂಲಗಳು, ಪಂಚಕಾಂತ ಧಾತುಗಳು, ಪಂಚವಳ್ಳಿಗಳು, ಪಂಚಲತಾಗಳು, ಪಂಚಕಿರೀಶಗಳು, ಪಂಚಶೃಂಗಿಗಳು, ಪಂಚಕಂದಗಳು, 16 ಪುಷ್ಪರಸಗಳು, 16 ವನಸ್ಪತಿಗಳು, ಹೀಗೆ ಇಂತಹ ಮೂಲಿಕೆಗಳನ್ನು ಸೋಮಲತೆಯ ರಸದಲ್ಲಿ 48 ದಿನ ಭೂಪಾಕ ಮಾಡಿ ನೆರಳಿನಲ್ಲಿ ಒಣಗಿಸಿ ಚೂರ್ಣ ಮಾಡಿ ಗೋಮೂತ್ರದಲ್ಲಿ ಅರೆದು ನಂತರ ಅರಿಶಿನ, ಶುಂಠಿ, ಬಜೆ, ಗಜ್ಜಗ, ಜಟಾಮಾಂಸಿ, ರುದ್ರಾಕ್ಷಿ, ಭದ್ರಾಕ್ಷಿ, ಮರೀಚಿಯನ್ನು ಸಮ ಪ್ರಮಾಣದಲ್ಲಿ ಪುಡಿ ಮಾಡಿ 10 ಪಟ್ಟು ನೀರು ಬೆರೆಸಿ ಅರ್ಧದಷ್ಟು ರಾಸಾಯನಿಕ ಬೆರೆಸದ ಬೆಲ್ಲವನ್ನು ಹಾಕಿ ಸೂರ್ಯಪಾಕ ರೀತ್ಯ ಬೇಯಿಸಿ ಕಷಾಯ ಮಾಡಿ ನಂತರ ರಸಪಾಕ ಕೊಟ್ಟರೆ ಅದುವೇ ಸೋಮರಸ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಸೋಮರಸದ ಕಿರುಪರಿಚಯ. ಹಾಗೆ ಹೇಗೆ ತನ್ನ ಬುದ್ಧಿವಂತಿಕೆಯಿಂದ ಸರಸ್ವತಿ ದೇವಿ ಗಂಧರ್ವರ ವಶದಲ್ಲಿದ್ದ ಸೋಮರಸವನ್ನು ಮರಳಿ ಪಡೆದಳು ಅಂತ. ಹಾಗಿದ್ರೆ ತಡ ಯಾಕೆ? ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.